ನಾನು ಕೆ ಎ ಮೆಂಬರು ಸೆಕ್ರೆಟ್ರಿ ನನ್ನ ಚೈಲ್ಡ್ಹುಡ್ ಫ್ರೆಂಡು ಅಲ್ಲಿರೋರೆಲ್ಲ ಬೇಕಾದವರು ನಾನು ಬೆಂಗಳೂರು ಮಿನಿಸ್ಟ್ರು ಏರ್ಪೋರ್ಟ್ಗೂ ಹೋಗಿದ್ದೀನಿ ಸ್ಟೇಡಿಯಮ್ಗೂ ಹೋಗಿದ್ದೀನಿ ಕನ್ನಡ ಬಾವುಟನ್ನು ಹಿಡಿದಿದ್ದೀನಿ ಅವ್ರಿಗೆ ವಿಶೂ ಮಾಡಿದ್ದೀನಿ ಆ ಕಪ್ಗೆ ಮುತ್ತು ಕೊಟ್ಟಿದ್ದೀನಿ ಸೊ ಐ ಅವ್ ಡನ್ ಮೈ ಜಾಬ್ ಏನಾದ್ರು ಹೆಚ್ಚು ಕಮ್ಮಿ ಆಯಿತು ಆಕ್ಸಿಡೆಂಟ್ ಆಗಿದೆ ಬೇರೆ ಬೇರೆ ರಾಜ್ಯದಲ್ಲಿ ಏನೇನಾಗಿದೆ ಅಂತ ಕ್ರಿಕೆಟ್ ಅಭಿಮಾನಿ ಆಯಿತಾ ಬೇರೆ ರಾಜ್ಯದಲ್ಲಿ ಏನೇನಾಗಿದೆ ಹೇಳಿ ಎಲ್ಲ ಬೇಕಾದ್ರು ಪಟ್ಟಿ ಬೇಕಾದ್ರೆ ಓದ್ತೀನಿ ನಿಮ್ ಪಾರ್ಟಿಯವರೆಲ್ಲ ಏನೇನು ಟ್ವೀಟ್ ಮಾಡಿದ್ರು ಅನಾಲಾಯಕ್ ನಾಲಾಯ್ ಹೋಮ್ ಮಿನಿಸ್ಟರ್ ಅಂತ ಕೂಡ ನೀವು ಪರ್ಮಿಷನ್ ಕೊಟ್ಟಿಲ್ಲ ಪ್ರೊಸಿಷನ್ಗೆ ಅಂತ ಹೇಳಿದ್ದು ಕೂಡ ಇದೆ ಅದರಿಂದ ನಾನು ನಿಮ್ಗೆ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿ ಜೆಡ್ಸಿ ಹೇಳಕ್ಕೆ ಇಲ್ಲಿ ನನ್ನ ಹತ್ರ ಕೂಡ ವಿದ್ಯೆಗಳೆಲ್ಲ ಇದೆ ನಾನು ನಿಮ್ಗೆ ಸಾಧ್ಯ ನಮ್ಮ ಆ ಸಾಧ್ಯ ಇರು ನಮ್ಮಗೆ ಗರ್ಡಿಲ್ ಬೆಳೀಲಿಲ್ಲ ಅಂತಂದನು ನಾನು ಈ ಪರಮೇಶ್ವರ್ ಗರ್ಡಿಲ್ಲ ಬೆಳ್ದಿದ್ದೀನಿ ನಾನು ಸ್ವಲ್ಪ ಇಲ್ಲ ಆರ್ ಎಸ್ ಎಸ್ ಚಡ್ಡಿ ಹಾಕಿದ್ದೀನಿ ಅಂದ್ರಲ್ಲ ಒಂದ್ಸರಿ ನಮಸ್ತೆ ಸತಾ ಒತ್ಸಲೆ ಮಾತೃಭೂಮಿ ಅಧ್ಯಕ್ಷಯಾ ಹಿಂದೂ ಭೂಮಿ ಸುಗಮ್ ಓದಿತೋಹಮ್ ಸಾ ಮಂಗದೆ ನಾ ಅವೆಲ್ಲ ಇಟ್ಮೇಲೆ ಮತ್ತೆ ಏನು ಕಡೆ ದಿನ ತೆಗದು ಹಾಕಿಸ್ಬೇಡ್ರಿ ಚರ್ಚೆ ಬೇಡ ಅದನ್ನ ಕರ್ನಾಟಕ ರಾಜ್ಯ ಕ್ರಿಕೆಟ್ ಅಭಿಮಾನಿಗಳು ಬೇರೆ ಬೇರೆ ರಾಜ್ಯದಲ್ಲಿ ಬೇಕಾದಷ್ಟು ಇಂಥದ್ದೆಲ್ಲ ಆಗಿದೆ ಕರ್ನಾಟಕ ಸರ್ಕಾರ ಏನ್ ಮಾಡಬೇಕು ಆಯ್ತು ನಾನು ಪೊಲೀಸ್ ಅವ್ರನ್ನು ಬ್ಲೇಮ್ ಮಾಡ್ಲಿಕ್ಕೆ ಕಾಣ್ತಾ ಇರಲಿಲ್ಲ ಸರ್ಕಾರನು ಎಲ್ಲ ಬೇರೆ ಬೇರೆ ರಾಜ್ಯದಲ್ಲಿ ಕುಂಭಮೇಳ ಎಂದ ಹಿಡಿದು ಬೇರೆ ಬೇರೆ ರಾಜ್ಯದಲ್ಲಿ ಏನೇನಾಗಿದೆ ಎಲ್ಲರದ್ದು ಕೂಡ ಹಾಗಾದ್ರೆ ಅವರೆಲ್ಲ ಗೌರ್ಮೆಂಟ್ ರೆಸ್ಪಾನ್ಸಿಬಿಲಿಟಿ ತಗೋಬಿಟ್ಟಿದ್ರ ಇಲ್ಲ ಅಟ್ ಲೀಸ್ಟ್ ಯು ಶುಡ್ ಬಿ ವೆರಿ ಪ್ರೌಡ್ ಈ ಸರ್ಕಾರ ಕೂಡಲೇ ಕ್ರಮ ಕೈಗೊಂಡು ಪಾಪ ಆಫೀಸರ್ಸ್ ಮೇಲೂ ಕ್ರಮ ಕೈಗೊಂಡಿದ್ದೀವಿ ರಾಜಕೀಯದಲ್ಲೂ ಕ್ರಮ ಕೈಗೊಂಡಿದ್ದೀವಿ ರಾಜ್ಯ ಜನತೆಗೆ ಸಂದೇಶ ಕಟ್ಟಿದ್ದೀವಿ ಈ ದೊಡ್ಡ ಐತಿಹಾಸಿಕ ತೀರ್ಮಾನ ತೆಗೆದುಕೊಂಡಿದ್ದೀವಿ ಹಾ ಗುಡಿ ಗುಜರಾತ್ ಚೀಫ್ ಮಿನಿಸ್ಟರ್ ಇವೆಲ್ಲ ಇದೇ ಬಿಡಿ ಈಗೆಲ್ಲ ಚರ್ಚೆ ಮಾಡೋದು ಬೇಡ ಏನಿವೆ ನೀವೇನು ಹೇಳ್ಬೇಕು ಹೇಳಿ ಮಿಕ್ಕಿದ ಹೋಮ್ ಮಿನಿಸ್ಟರ್ ಮಾತಾಡ್ತಾರೆ ಚರ್ಚೆ ಮಾಡೋಣ ಅಂದ್ರೆ ಇನ್ನೂ ನಾನು ಇದ್ದೀನಿ